ಯೋಜನೆ ಯಾಕೆ ತಂದಿದ್ದೀರಿ, ಏನೇನು ಪ್ರಾಬ್ಲಮ್ ಆಗಿತ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇವ್ರಿಗೇನಾದರೂ ಕ್ಲಾರಿಫಿಕೇಷನ್ ಬೇಕಾಗಿದ್ದರೆ ಈಗ ಅನುದಾನ ಬೇಕು ಅಂತೇಳಿ ಹೋಗ್ತಾರಲ್ಲ ಇವರು ಮಂತ್ರಿಗಳು ಎಲ್ಲರೂ, ಮುಖ್ಯಮಂತ್ರಿ ಎಲ್ಲ ಹೋಗಿ ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡ್ತಾರೆ, ಗೃಹ ಸಚಿವರನ್ನ ಭೇಟಿ ಮಾಡ್ತಾರೆ, ಹಾಗೆ ಭೇಟಿ ಮಾಡ್ಬೋದಾಯಿತು. ಅದಕ್ಕೋಸ್ಕರ ಜನಗಳ ದುಡ್ಡನ್ನು ಖರ್ಚು ಮಾಡಿ ಅಧಿವೇಶನ ಕರೆದು ಒಂದು ನಿರ್ಣಯ ಮನ್ನಣೆ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ಅವಶ್ಯಕತೆ ಏನಿತ್ತು? ಆ ನಿರ್ಣಯ ಇಲ್ಲಿಂದ ಅಲ್ಲಿ ಹೋದರೆ ಏನು ಉಪಯೋಗ ಆಗ್ತೈತೆ? ಅದಕ್ಕೆ ಏನೂ ಇಲ್ಲ. ಇಲ್ಲಿ ಒಂದು ಮಾಧ್ಯಮಕ್ಕೆ ಒಂದು ಮೆಸೇಜು ಕೊಡೋವಂಥ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ, ಅದರಿಂದ ಏನು ಉಪಯೋಗ ಇಲ್ಲ. ಸಂವಿಧಾನದತ್ತವಾಗಿ ಕೇಂದ್ರ ಸರ್ಕಾರಕ್ಕೆ ಯೋಜನೆಗಳನ್ನು ಮಾಡುವಂಥ ಅಧಿಕಾರ ಸಂವಿಧಾನದತ್ತವಾಗಿ ಇದೆ, ಅದನ್ನು ಮಾಡ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನು ತಂದಿದ್ದಾರಪ್ಪ. ಆ ಯೋಜನೆಗಳ ನಾವು ಏನಾನ ಖಂಡನಾ ನಿರ್ಣಯ ಮನ್ನಣೆ ಮಾಡಿದ್ದೀರಾ ನಾವು? ಈಗ ಐದು ಗ್ಯಾರಂಟಿ ತಂದ್ರಪ್ಪ, ನಾವೇನಾನ ಖಂಡನಾ ನಿರ್ಣಯ ಮನ್ನಣೆ ಮಾಡಿದ್ರ? ಏನೂ ಇಲ್ಲಲ್ಲ. ಹಾಗೆ ಕೇಂದ್ರ ಸರ್ಕಾರ ಅದರದೇ ಆದಂಥ ನೀತಿ ನಿಯಮಗಳಿದೆ, ಅದ್ರ ಪ್ರಕಾರ ಮಾಡ್ತಾರೆ. ರಾಜ್ಯ ಸರ್ಕಾರ ಅವರ ಅವ್ರಿಗೇನು ಒಳಿತು ಅಂತ ಅನಿಸುತ್ತೋ ಅವ್ರು ಮಾಡ್ತಾರೆ. ಅದರಿಂದ ಇದರಲ್ಲಿ ರಾಜಕೀಯ ಮಾಡೋದನ್ನು ಬಿಡಬೇಕು ಕಾಂಗ್ರೆಸ್ ಅವರು. ಇದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಇದು ತಪ್ಪು. ಕೇಂದ್ರ ಸರ್ಕಾರವನ್ನು ವಿರೋಧ ಮಾಡ್ಕೊಂಡು ರಾಜ್ಯಕ್ಕೆ ಬರ್ತಾ ಇರೋವಂಥ ಅನುದಾನಗಳನ್ನು ಕಡಿತ ಮಾಡ್ಕೊಳೋದು ಒಳ್ಳೆಯದಲ್ಲ ರಾಜ್ಯದ ಹಿತದ. ಈಗಾಗಲೇ ರಾಜ್ಯ ಸರ್ಕಾರ ಪಾಪರಾಗಿದೆ, ಹಣ ಇಲ್ಲ, ಸಂಬಳ ಕೊಡೋಕ್ಕೂ ಹಣ ಇಲ್ಲದೆ ಅಂತ ಪರಿಸ್ಥಿತಿ, ಆತ್ಮಹತ್ಯೆಗಳು ಆಗ್ತಾ ಇದೆ, ಅಧಿಕಾರಿಗಳು ಆತ್ಮಹತ್ಯೆಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಇಲಾಖೆಗಳಿಗೂ ಹಣ ಸರಿಯಾಗಿ ಬಿಡುಗಡೆ ಆಗ್ತಾ ಇಲ್ಲ. ಎಲ್ಲ ಇಲಾಖೆಗಳಲ್ಲೂ ಮೂವತ್ತು ಪರ್ಸೆಂಟ್ ಅನುದಾನವನ್ನು ಕಟ್ ಮಾಡಿದ್ದಾರೆ. ಎಲ್ಲ ಇಲಾಖೆಯಲ್ಲೂ ಗೊಂದಲ ಇದೆ, ಕಾನೂನು ಸುವ್ಯವಸ್ಥೆ ಅಂತೂ ಹಾಳಾಗಿದೆ. ಆ ಇಲಾಖೆಗೆ ಹಣನೇ ಹೋಗ್ತಾ ಇಲ್ಲ, ಬಿಡುಗಡೆನೇ ಆಗ್ತಾ ಇಲ್ಲ. ಅವ್ರ ಹತ್ರ ಪೊಲೀಸ್ ಇಲಾಖೆಯಲ್ಲಿ ಹಣನೇ ಇಲ್ಲ ಕ ಅವ್ರ ಹತ್ರ. ಮತ್ತು ಕಾನೂನು ಸುವ್ಯವಸ್ಥೆ ಎಲ್ಲಿಂದ ಕಾಪಾಡ್ತಾರೆ ಅವರು? ಆ ದೃಷ್ಟಿಯಿಂದ ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಆಗಿರೋದ್ರಿಂದ ಅವರಿಗೆ ನಲ್ವತ್ತು ಪರ್ಸೆಂಟ್ ಅನುದಾನವನ್ನು ಕೊಡೋಕ್ಕೆ ಆಗ್ತಾ ಇಲ್ಲ. ಆ ಗೊಂದಲಕ್ಕೋಸ್ಕರ ಇದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಕರೀತಾ ಇರುವಂಥ ವಿಧಾನಸಭಾ ಅಧಿವೇಶನ. ಇದನ್ನು ವಿಧಾನಸಭೆಯಲ್ಲಿ ನಾಳೆ ನಮ್ಮ ಪಕ್ಷದ ಸಭೆ ಇದೆ, ಅಲ್ಲಿ ತೀರ್ಮಾನ ಮಾಡ್ತೀರಿ. ವಿಧಾನಸಭೆಯಲ್ಲಿ ಹೇಗೆ ಹೋರಾಟ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೇನೆ.
ರಾಜ್ಯಪಾಲರ ಭಾಷಣದಲ್ಲೂ ಕೂಡ ವಿ ಬಿ ಜಿ ರಾಮ್ಜಿ ವಿರುದ್ಧ ಭಾಷಣ ಮಾಡಿಸ್ತಾರೆ ಅಂತ ಪ್ರಸ್ತಾಪ ಮಾಡಿಸ್ತಾರೆ.
ಇದು ಒಳ್ಳೆಯದಲ್ಲ. ನಾವು ಗವರ್ನರ್ಗೂ ವಿನಂತಿ ಮಾಡ್ತೀರಿ, ನಾವು ಕೇಂದ್ರ ಸರ್ಕಾರವನ್ನು ತೆಗಳಿಕೆ ಮಾಡುವಂಥ ಈ ಥರದ ಒಂದು ಹೇಳಿಕೆಗಳು ಏನಿದೆ ಅದನ್ನು ತಾವು ದಯವಿಟ್ಟು ಓದಬಾರ್ದು. ಯಾಕೆಂದರೆ ರಾಜ್ಯ ಸರ್ಕಾರ ತಪ್ಪು ದಾರಿಗೆ ಹೋಗ್ತಾ ಇದೆ. ಅದನ್ನು ಕಿವಿ ಹಿಂಡಿ ಬುದ್ಧಿ ಹೇಳುವಂಥ ಅಧಿಕಾರ ಗವರ್ನರ್ಗೆ ಇದ್ದೇ ಇದೆ. ಅದರಿಂದ ಅವರಿಗೆ ಕಿವಿ ಹಿಂಡಿ ಬುದ್ಧಿ ಹೇಳಿ ಸರಿಯಾದ ಮಾರ್ಗದಲ್ಲಿ ಹೋಗುವಂಥದ್ದಕ್ಕೆ ಗವರ್ನರ್ ಅವರು ಅವ್ರಿಗೆ ಕ್ಲಾಸ್ ತಗೊಬೇಕು ಅನ್ನೋದು ನಾನು ವಿನಂತಿಯನ್ನು ಮಾಡ್ತೀನಿ.
Sir, R B Timmapur
ತಲುಪ ಇದೊಂದು ಹಾಂ.
R B.